ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಅಲಸಂದಿ ಕಾಳು, ಹಸಿ ಅಲಸಂದಿ ಕಾಳು ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಈ ಸಾಂಬಾರು ಮುದ್ದೆ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು ಇಷ್ಟೊಂದು ಕಾಳನ್ನ ಅಲಸಂದಿ ಕಾಳು ತೊಗೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಅಲಸಂದಿ ಕಾಳು. ಆಮೇಲೆ ಇದಕ್ಕೆ ನಾನು ಒಂದು ಒಗ್ಗರಣೆಗೆ ಎಣ್ಣೆ ಮತ್ತು ಒಂದು 2-3 ಸ್ಪೂನ್ ಆದರೆ ಸಾಕು ಒಗ್ಗರಣೆಗೆ ಎಣ್ಣೆ. ಆಮೇಲೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಬೆಲ್ಲ, ಅರಿಶಿನ ಮತ್ತು ಸಾಂಬಾರು ಪುಡಿ, ಇನ್ನು ಹುಚ್ಚೆಳ್ಳು ಪೌಡ್ರು ಮತ್ತು ಸ್ವಲ್ಪ ಪುಟಾಣಿ ಹಿಟ್ಟು, ಸಾಸಿವೆ, ಜೀರಿಗೆ, ಕರಿಬೇವು, ಇಷ್ಟು ಇದಕ್ಕೆ ಬೇಕು. ಇನ್ನು ಇದು ಕುಸುಬೆ ಹಾಲು. ನಾನು ಲಾಸ್ಟ್ ಟೈಮ್ ಬೆಂಡೆಕಾಯಿ ಸಾಂಬಾರಿಗೆ ತೋರಿಸಿದ್ನಲ್ವ, ಅದೇ ಥರದ್ದು ಇದು ಕುಸುಬೆ ಹಾಲು. ಈ ಹಾಲು ಹಾಕಿ ಮಾಡೋದ್ರಿಂದ ಸಾಂಬಾರು, ಹಸಿ ಕಾಳು ಸಾಂಬಾರು ಟೇಸ್ಟ್ ಸಕ್ಕತ್ತಾಗಿ ಬರುತ್ತೆ ಇದು. ಈ ಕುಸುಬೆ ನಾವು ಪೌಡ್ರ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಹಾಲು ಹಾಕಿ ಇಟ್ಕೋಬೇಕು. ಇವಾಗ ನೋಡಿ, ನಾನು ಕುಕ್ಕರ್ಗೆ ಅಲಸಂದಿ ಕಾಳು ತೊಗೊಂಡಿದ್ನಲ್ವ, ಅಲಸಂದಿ ಕಾಳು ನೀರು ಹಾಕ್ಬಿಟ್ಟು ಅದು ವಿಜಿಲ್ ಹಾಕಕ್ಕೆ ಬಿಟ್ಬಿಡೋಣ. ಅದಷ್ಟೊತ್ತಿಗೆ ನಾವು ಈ ಕುಸುಬಿನ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಮಿಕ್ಸಿ ಮಾಡಿಕೊಂಡು ಇದನ್ನು ಒಂದು ಫಿಲ್ಟ್ರ್ ತೊಗೊಂಡು ಫಿಲ್ಟ್ರ್ ಮಾಡ್ಕೋಬೇಕು. ಈ ಫಿಲ್ಟ್ರ್ ಮಾಡ್ಕೊಂಡಿರ್ತೀವಲ್ವ, ಇದು ಹಾಲು ಸಖತ್ತು ಟೇಸ್ಟ್ ಬರುತ್ತೆ, ಈ ಸಾಂಬಾರಿಗೆ ಹಾಕ್ತೀವಲ್ವ. ನೋಡಿ, ಈ ಥರ ಹಾಲನ್ನ ತೆಗ್ದಿಟ್ಕೊಂಡಿದ್ದೀನಿ ನಾನಿವಾಗ. ಇಷ್ಟೇ ಇದು ಕುಸುಬೆ ಹಾಲು. ಇದನ್ನು ನಾವು ಒಗ್ಗರಣೆಗೆ ಹಾಕಬೇಕು. ಇನ್ನು ನೋಡಿ, ಈ ಥರ ರೆಡಿ ಆಯಿತು ಕುಸುಬೆ ಹಾಲು. ಮತ್ತು ನೆಕ್ಸ್ಟ್ ಇವಾಗ ನಾವು ಒಂದು ಪಾತ್ರೆ ಇಟ್ಬಿಟ್ಟು ಪಾತ್ರೆ ಬಿಸಿಗಿಟ್ಟು ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ನೋಡಿ, ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ ಮತ್ತು ಜೀರಿಗೆ, ಕರಿಬೇವು ಹಾಕ್ಬಿಟ್ಟು ಇದು ಸ್ವಲ್ಪನೇ ಸ್ವಲ್ಪ ಹಿಂಗೆ ಹಾಕೋಣ. ಹಿಂಗೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಆಮೇಲೆ ಡೈಜೆಷನ್ನು ಚೆನ್ನಾಗಾಗುತ್ತೆ. ನೋಡಿ, ಹಿಂಗೆ ಹಾಕಿದ್ಮೇಲೆ ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮೆಣಸಿನ್ಕಾಯಿನೂ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿನೂ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಹಾಕೋಣ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಒಗ್ಗರಣೆಯಲ್ಲಿ ನೀಟಾಗೆಲ್ಲ ಫ್ರೈ ಆಗಲಿ. ಇದು ಎಲ್ಲ ಚೆನ್ನಾಗಿ ಬೇಯಬೇಕು. ಇದು ಒಗ್ಗರಣೆಯಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಾವು ಕುಸುಬೆ ಹಾಲು ಹಾಕಬೇಕು. ಕುಸುಬೆ ಹಾಲು ಹೆಲ್ತಿಗೂ ತುಂಬ ಒಳ್ಳೆಯದು, ಆಮೇಲೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅದು. ನಾವು ಹಸಿ ಕಾಳು ಸಾಂಬಾರಿಗೆ ಮತ್ತು ಈ ಬೆಂಡೆಕಾಯಿ ಸಾಂಬಾರಿಗೆಲ್ಲ ಹಾಕ್ತೀವಿ ಇದನ್ನು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಕುಸುಬೆ ಹಾಲು ಹಾಕಿ ಮಾಡೋದ್ರಿಂದ ಟೇಸ್ಟ್ ಸಖತ್ತಾಗಿ ಬರುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕಿದರೆ ಒಗ್ಗರಣೆ ಬೇಗ, ಇದು ಈರುಳ್ಳಿ ಮತ್ತು ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ ಹಾಕ್ಬಿಟ್ಟು ಮತ್ತೆ ನೀಟಾಗೆಲ್ಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇವಾಗ ನಾವು ಇದಕ್ಕೆ ಕುಸುಬೆ ಹಾಲು ಹಾಕೋಣ. ಕುಸುಬೆ ಹಾಲಲ್ಲಿ ಮತ್ತೆ ಸ್ವಲ್ಪ ಬೇಯಲಿ ಇದು ತರಕಾರಿ ಎಲ್ಲ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಸ್ವಲ್ಪ ಕುದೀಲಿ. ಒಂದು 5 ನಿಮಿಷ ತಟ್ಟೆ ಮುಚ್ಚಿಬಿಟ್ಟು ಬೇಯೋಕ್ಕೆ ಇಟ್ಬಿಡೋಣ. ಅದನ್ನು ಚೆನ್ನಾಗೆಲ್ಲ ಬೇಯಲಿ ಇದು. ನೋಡಿ, ಇದು ಒಂದು 5 ನಿಮಿಷ ಬೆಂದರೆ ಸಾಕು. ಕುಸುಬೆ ಹಾಲು ಅದು ಒಂದು ಹಸಿ ಸ್ಮೆಲ್ಲು ಹೋಗುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಆ ಕುಸುಬೆ ಹಾಲಲ್ಲಿ ತರಕಾರಿ ಎಲ್ಲ ಬೇಯುತ್ತಲ್ವ, ಚೆನ್ನಾಗಾಗುತ್ತೆ ಟೇಸ್ಟು. ಅಷ್ಟೊತ್ತಿಗೆ ನಾವು ಒಂದು ಬೌಲ್ ತೊಗೊಂಡು ಆ ಬೌಲಿಗೆ ನಾವೇನು ಹುಚ್ಚೆಳ್ಳು ಪೌಡ್ರು ಮತ್ತು ಇದು ಪುಟಾಣಿ ಹಿಟ್ಟು ತೊಗೊಂಡಿದ್ವಲ್ಲ ಅದು ಮತ್ತು ಸಾಂಬಾರು ಪುಡಿ ಎಲ್ಲದನ್ನು ಬೌಲ್ಗೆ ಹಾಕ್ಕೊಂಡು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ವಲ್ಲ ಅದರಲ್ಲಿ ಹುಳಿನ ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಸಿಟ್ಕೊಳ್ಳೋಣ. ನೋಡಿ, ಇದು ಇವಾಗ ಒಂದು 5 ನಿಮಿಷ ಚೆನ್ನಾಗಿ ಕುದ್ದಿದೆ ಅಲ್ವಾ. ಇದನ್ನೇ ನಾವು ಮಿಕ್ಸ್ ಮಾಡ್ಕೊಂಡಿದ್ವಿ ಅಲ್ವಾ, ಇದು ಹುಚ್ಚೆಳ್ಳು ಪೌಡ್ರು, ಕಡಲೆ ಹಿಟ್ಟು ಮತ್ತು ಹುಳಿ, ಸಾಂಬಾರು ಪುಡಿ ಎಲ್ಲದನ್ನು ಕಲಸಿ ಹಾಕಬೇಕು. ಇದಕ್ಕೆ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕಿ ಇಡೋಣ. ಆಮೇಲೆ ನೋಡಿ, ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಬೇಕು ಅಂದರೆ ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ಅಲಸಂದಿ ಕಾಳು ನಾನು ಒಂದು ವಿಸಿಲ್ ಹಾಕ್ಸಿದ್ದೆ, ಚೆನ್ನಾಗಿ ಸಾಫ್ಟಾಗಿ ಕರೆಕ್ಟಾಗಿ ಬೆಂದಿದೆ. ಇವಾಗ ಅದನ್ನು ಹಾಕಿಬಿಟ್ಟು ಅಲಸಂದಿ ಕಾಳನ್ನ ಚೆನ್ನಾಗಿ ಕುದಿಸೋಣ. ಕುದಿಸಿ ಇನ್ನು ಲಾಸ್ಟಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಯಾದ ಒಂದು ಅಲಸಂದಿ ಕಾಳು ಸಾಂಬಾರು ರೆಡಿ ಆಯಿತು. ಈ ಸಾಂಬಾರಂತೂ ಮುದ್ದೆಗಂತೂ ಸಖತ್ತಾಗಿರುತ್ತೆ. ಮುದ್ದೆಗೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಈ ಸಾಂಬಾರು. ಆಮೇಲೆ ನಿಮ್ಗೆ ಇನ್ನೊಂದು ಸ್ವಲ್ಪ ಏನಾದರೂ ಉಪ್ಪು ಅದು ಬೇಕು ಅಂದರೆ ನೋಡಿ ಇನ್ನೊಂದು ಸರಿ ಹಾಕ್ಕೊಳ್ಳಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.